DVG voice, ಇದು ನಿಮ್ಮದೇ ಧ್ವನಿ, ನಿಮ್ಮದೇ ಶಕ್ತಿ. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ DVG voice Kariyappa. ಇವತ್ತು ಒಂದು ವಿಶೇಷ ಸಂಚಿಕೆಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಇವತ್ತು ವಿಶೇಷ ಸಂಚಿಕೆ ಏನಪ್ಪಾ ಅಂತ ಹೇಳಿದ್ರೆ, ದಾವಣಗೆರೆ ಜಿಲ್ಲೆ ದಾವಣಗೆರೆ ತಾಲೂಕ್ ಶಿರಮಗೊಂಡನಹಳ್ಳಿ ಗ್ರಾಮ ಪಂಚಾಯಿತಿಯ ಈ ಒಂದು ದೃಶ್ಯಾವಳಿಗಳನ್ನ ನೋಡಿದ್ರೆ ಎಂತವರಿಗೂ ಸಹ ಮನ ಕುಲುಕುತ್ತೆ ಕಣ್ರಿ. ಶಿರಮಗೊಂಡನಹಳ್ಳಿ ಪಂಚಾಯಿತಿಯಲ್ಲಿರ್ತಕ್ಕಂಥ ಪಂಚಾಯಿತಿಯ ಸದಸ್ಯರುಗಳೇ, ಪಂಚಾಯಿತಿಯ ಅಧ್ಯಕ್ಷರೇ, ಪಂಚಾಯಿತಿಯ ಸೆಕ್ರೆಟರಿ, ಪಂಚಾಯಿತಿಯ PDOಗಳೇ, ಏನ್ರಿ ಇದು? ಮನುಷ್ಯತ್ವವನ್ನೇ ಮರೆತು ಕುತ್ಕೊಂಡಿದ್ದೀರಲ್ರಿ. ನಾಚಿಕೆ ಆಗ್ಬೇಕಲ್ರಿ ನಿಮ್ಮೆಲ್ಲರಿಗೂ. ನಾಚಿಕೆ ಆಗುತ್ತೋ ಆಗಲ್ವೋ ನನಗಂತೂ ಗೊತ್ತಿಲ್ಲ. ದಯವಿಟ್ಟು ಆ ಕರ್ಮಕಾಂಡ ಒಂದ್ ದಿವಸ ನೋಡ್ರಿ. ಕರ್ಮಕಾಂಡ ಕಣ್ರಿ ಅದು. ನಾನು ಸಹ ಇಷ್ಟು ವರ್ಷಗಳ ಕಾಲ ಆ ಜಾಗವನ್ನ ಯಾವ ರೀತಿ ಕಾಪಾಡ್ಕೊಂಡ್ ಬಂದಿದ್ದೀವಿ ಅನ್ನೋದ್ರ ಬಗ್ಗೆ ನಮ್ DVG voice ತನಿಖೆ ಮುಖಾಂತರ ತಿಳಿಸ್ತಾ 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 ಹೋಗ್ತೀನಿ. ಇವತ್ತೆಲ್ಲ ಯಾವ ಮಟ್ಟಕ್ಕಿದ್ದಾರೆ ಈ ಜನಪ್ರತಿನಿಧಿಗಳು, ಈ ಗ್ರಾಮ ಪಂಚಾಯಿತಿ ಅಧ್ಯಕ್ಷರುಗಳು, ಗ್ರಾಮ ಪಂಚಾಯಿತಿಯ ಸದಸ್ಯರುಗಳು, ಯಾವ್ಯಾವ ಪಂಚಾಯಿತಿಯಲ್ಲಿ ಎಷ್ಟೆಷ್ಟನ್ನ ಹಗರಣಗಳನ್ನೆಲ್ಲ ಮಾಡಿದ್ರು ಸಮೇತ, ಬಯಲಿಗೆ ತಂದಿಟ್ರು ಸಮೇತವನ್ನು ಕ್ರಮ ಕೈಗೊಳ್ಳದ ಇವುಗಳು, ಅವರಿಗೆಲ್ಲ ಸಪೋರ್ಟ್ ಇರ್ತಕ್ಕಂಥ ರಾಜಕಾರಣಿಗಳು, ಇವೆಲ್ಲ ನಾಚಿಕೆ ಆಗ್ಬೇಕ್ರಿ ನೀವೆಲ್ಲ. ಜನಪ್ರತಿನಿಧಿಗಳ ಹೆಸರುಗಳನ್ನ ಹೇಳ್ಕೊಂಡು ಕೆಲಸ ಮಾಡಿಸ್ಕೊಳ್ಳೋ ಅಂತ ಅವರ ಫಾಲೋವರ್ಸ್ಗಳು ಪ್ರತಿಯೊಬ್ರು ನೋಡ್ರಿ, ನೀವು ಮಾಡೋ ಅಂತ ಕೆಲಸದಿಂದ ಏನೇನಾಗುತ್ತೆ ಅನಾಹುತ ಅಂತ. ಇದು ನೋಡಿ, ಇದು ಗೋಮಾಳ ಜಮೀನು ಸ್ವಾಮಿ, ಗೋಮಾಳ ಜಮೀನು. 2002ನೇ ಇಸ್ವಿಯಿಂದ ಹಿಡಿದು ಇಲ್ಲಿಯವರೆಗೂ ನಾನು ಸಹ ಅಂತಹ ವಾತಾವರಣದಲ್ಲೇ ಬೆಳೆದವನು. ಈಗಲೂ ಸಮೇತನು ನಾನು ಅಲ್ಲೇ ಇರೋದು, ಅಲ್ಲೇ ಪಕ್ಕದಲ್ಲಿ ಬಾಡಿಗೆ ಮನೆಯಲ್ಲಿ ಇದ್ದೀನಿ. ಆ ಜನರ ಕಷ್ಟ ನೋಡ್ಲಾರ್ದ ಅಲ್ಲಿ ಏನಾದ್ರೂ ಒಂದು ಮಾಡ್ಬೇಕು ಅಂತ ಹೊರಟ್ರೆ ಈ ಜನಪ್ರತಿನಿಧಿಗಳು ಅನಿಸ್ಕೊಂಡಿರ್ತಕ್ಕಂಥವ್ರು ನಮ್ಮನ್ನೇ ತುಳಿತಾರೆ. ನಾಚಿಕೆ ಆಗಲ್ವಾ ನಿಮಗೆ? ಇರೋದಕ್ಕೆ ಏನ್ರಿ ಬೇಕು? ಇರೋದಕ್ಕೆ ಏನ್ ಬೇಕು? ಒಂದು ಮನೆ, ಒಂದ್ ಚಿಕ್ಕದು 20 30, 30 40, 10 15, ಎಷ್ಟೋ ಇಷ್ಟು. ಆ ಜಾಗ ಎಷ್ಟಿರುತ್ತೆ ಅದನ್ನೇನು ಹೊತ್ಕೊಂಡು ಹೋಗ್ತೀರೇನ್ರಿ ನೀವೆಲ್ಲ? ಹೊತ್ಕೊಂಡು ಹೋಗ್ತೀರಾ? ಮಾಡ್ತೀರಲ್ರಿ, ಕೋಟಿಗಟ್ಟಲೆ ಹಗರಣಗಳು ಮಾಡ್ತೀರಾ ಗ್ರಾಮ ಪಂಚಾಯತಿಯಲ್ಲಿ ಬರ್ತಕ್ಕಂತ. ಇನ್ನು ಮುಂದೆ ಯಾವುದೇ ಗ್ರಾಮದಲ್ಲಿ ಮನೆ ಇಲ್ದವ್ರಿಗೆ ಮನೆ ಇರ್ಬೇಕು.
ಜಾಗ ಇಲ್ದವ್ರಿಗೆ ಜಾಗ ಕೊಡ್ಬೇಕು. ಅವ್ರು ಎಷ್ಟು ವರ್ಷದಿಂದ ಇದ್ದಾರೆ, ಏನ್ ಮಾಡ್ತಾ ಇದ್ದಾರೆ, ಅವ್ರದ್ದೆಲ್ಲ ಡೀಟೇಲ್ ಕಲೆಕ್ಟ್ ಮಾಡ್ಬೇಕು, ಅವ್ರ ಡಾಟಾ ಕಲೆಕ್ಟ್ ಮಾಡ್ಬೇಕು. ಏನ್ ಮಾಡ್ತೀರಾ ನೀವೆಲ್ಲ ಸರ್ಕಾರಿ ಅಧಿಕಾರಿಗಳು? ಜನಪ್ರತಿನಿಧಿಗಳು ಬಿಟ್ಬಿಡಿ, ಲಕ್ಷಗಟ್ಟಲೆ ಖರ್ಚು ಮಾಡ್ತಾರೆ, ಅದನ್ನ ಹೆಂಗ್ ನಾವು ವಾಪಸ್ ತಗೋಬೇಕು ಅಂತ ನೋಡ್ತಾರೆ. ನೀವೇನ್ ಮಾಡ್ತೀರಾ? ಸರ್ಕಾರದಿಂದ ಆಯ್ಕೆ ಆಗಿರ್ತಕ್ಕಂಥ PDOಗಳು ಎಷ್ಟು ವರ್ಷದಿಂದ ಇದಾರೆ ಅಲ್ಲಿ ಜೀವನ ಮಾಡ್ಕೊಂಡು, ಎಷ್ಟು ವರ್ಷದಿಂದ ಇದಾರೆ ಹೇಳಿ? ಹಾ, ರೆಸ್ಪೆಕ್ಟ್ ನಾವು ಕೊಡುವಂತ ಕೇಳಬಾರ್ದ್ರಿ, ಅವ್ರು ಕೊಡ್ಬೇಕು. ನಮ್ಮ ಕಾಯಕ, ನಮ್ಮ ಕೆಲ್ಸ ಅಷ್ಟ್ರ ಮಟ್ಟಿಗೆ ಮುಂದುವರಿಬೇಕು. ಅದು ಬಿಟ್ಬಿಟ್ಟು ನೀವ್ ಏನ್ ಮಾಡ್ತಾ ಇದ್ದೀರಾ ನೋಡ್ರಿ, ಆ ವಿಚಾರಗಳು ನೋಡ್ರಿ. ಆ ವ್ಯಕ್ತಿ ಒಬ್ಬ ಹೇಳ್ತಾನೆ, ಇಲ್ಲಿ ಗೆಡ್ಡೆ ಬೆಳೆದಿದೆ, ಇಲ್ಲಿ ಗೆಡ್ಡೆ, ಎಂತ ಗೆಡ್ಡೆ ಅದು, ಚಾನೆಲ್ ಪಕ್ಕದಲ್ಲಿದೆ ಮನೆ. ಆ ನೋವಿಗೆ ಅವ್ನ್ ಪಕ್ಕಕ್ಕೆ ಚಾನಲ್ಗೆ ಬೀಳ್ಬೇಕು. ಒಂದ್ ಅಡ್ಡ ಸೇತುವೆ ಇಲ್ಲ, ಒಂದು ಹಂದಿ, ನಾಯಿಗಳು, ಹಾವುಗಳು, ಹುಳುಗಳು ಎಲ್ಲ ಅಲ್ಲೇ ಇದಾವೆ. ಹಾ, ಗ್ರಾಮ ಪಂಚಾಯಿತಿ ಪಕ್ಕದಲ್ಲೇ ಸ್ಮಾರ್ಟ್ ಸಿಟಿ, ಪಕ್ಕದಲ್ಲೇ ಸ್ಮಾರ್ಟ್ ಸಿಟಿ. ಈ ಒಂದು ಮೇನ್ ರೋಡು, ಆ ರೋಡ್ ಪಕ್ಕದಾಗಿರ್ತಕ್ಕಂಥ ಒಂದು ಬಡಾವಣೆ ಇದು, ನಾಗಮ್ಮ ಕೇಶವಮೂರ್ತಿ ಬಡಾವಣೆ, ಶಿರಮಗೊಂಡನಹಳ್ಳಿ ಪಂಚಾಯಿತಿಗೆ ಸೇರ್ಪಟ್ಟಿರ್ತಕ್ಕಂಥ ಈ ಜಾಗದಲ್ಲಿರ್ತಕ್ಕಂಥ ಮನೆ. ಎಷ್ಟು ಜನ ಗ್ರಾಮ ಪಂಚಾಯತಿಯ ಸದಸ್ಯರುಗಳು ಈ ವ್ಯಕ್ತಿಗಳಿಗೆ ನ್ಯಾಯ ಒದಗಿಸ್ಕೊಡ್ತೀರಾ ನೀವು? ಹಾ, ನಾಚಿಕೆ ಆಗ್ಬೇಕಲ್ವಾ ನಿಮಗೆ? ಹಾ, ಓಟ್ ಕೇಳಕ್ ಹೋಗ್ತೀರಲ್ರಿ, ಓಟ್ ಕೇಳಕ್ಕೆ ಯಾವ ಬೆಲೆ ಇಟ್ಕೊಂಡು ಹೋಗ್ತೀರಾ ನೀವು ಓಟ್ ಕೇಳಲಿಕ್ಕೆ? ನಿಮಗೆ ಏನು ಯೋಗ್ಯತೆ ಇದೆ ಅಂತ ಹೋಗ್ತೀರಾ? MP election ಬಂದ್ರು ಖಾಲಿ ಬೀಳ್ತೀರಾ, MLA election ಬಂದ್ರು ಖಾಲಿ ಬೀಳ್ತೀರಾ. ಈಗ ಬಿಡಿ, ಈಗ TP ZP ಬಂದ್ವು, ಹಾ, ಅವನ್ ಸರಿ ಇಲ್ಲ, ಇವನ್ ಸರಿ ಇಲ್ಲ, ಅವನಿಗೆ ಆ ಸೈಟು, ಇವನಿಗೆ ಈ ಸೈಟು, ಬಿಡ್ರೋ ಮಾರಾಯ ನಾನ್ ಮಾಡ್ತೀನಿ ಅಂತ ಹೇಳಿ ಮುಂದೆ ನುಗ್ಗಿದ್ರು ಸಮೇತನು ತುಳಿಯಕ್ ಹೊರಟಿದ್ದೀರಲ್ಲ ನೀವು. ಹಾ, ನಾಚಿಕೆ ಆಗೋದಿಲ್ವಾ ನಿಮ್ಗೆ? ನನ್ ಪಕ್ಷದಲ್ಲಿ ಆಗ್ಬೇಕು, ನನ್ ಪಕ್ಷದಲ್ಲಿ ಯಾರ ಪಕ್ಷದಾಗರ ಆಗ್ಲಿ ಮಾರಾಯ, ಅವ್ರಿಗೆ ಮನೆ ಕಟ್ಕೊಡ್ರಿ, ಮನೆ ಕಟ್ಕೊಡಿ. ಯಾರಿದ್ದಾರೆ, ಎಷ್ಟು ಜನ ಇದ್ದಾರೆ, ಅದ್ರಲ್ಲೂ ನಿಮ್ಮ ತೀಟ್ಗಳು ತೀರ್ಸ್ಕೊಳಕ್ ಹೋಗ್ತೀರಾ. ಅದ್ರಲ್ಲೂ ಸಹ ಹಾ, ಅಲ್ಲಿ ಮನೆಗಳಾಗಲ್ಲ ಅಂತಂದು ಆ ಬಿಸ್ಲೇರಿ ಹತ್ರ ತಗೊಂಡಿದ್ರಲ್ಲ ಹೊಲ, ಅದಕ್ಕೆ ಸಂಬಂಧಪಟ್ಟಂಗ್ ನೆಕ್ಸ್ಟ್ ವಿಡಿಯೋದಲ್ಲಿ ತೆಗಿತೀನಿ ಅದನ್ನ. ಅದು ಎಲ್ಲೆಲ್ಲಿ ಎಷ್ಟೆಷ್ಟು ರೊಕ್ಕ ಇಸ್ಕೊಂಡಿದ್ರಿ, ಯಾವ್ಯಾವ ಪಕ್ಷದಲ್ಲಿ ಸೇರ್ಕೊಂಡಿದ್ರಿ, ಯಾರ್ಯಾರು ಎಲ್ಲೆಲ್ಲಿ ರೊಕ್ಕ ಹಾಕಿದ್ರಿ, ಅದನ್ನ ಹೆಂಗ್ ರೊಕ್ಕ ಹಾಕಿದ್ರಿ, ಅದ್ರಾಗ ಹೆಂಗ್ ಮಾಡಿದ್ರಿ, ಅದನ್ನೆಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ತೆಗಿತೀನಿ. ನಿಮ್ಮನ್ನ ಇಲ್ಲಿಗೆ ನಿಲ್ಸೋದಿಲ್ಲ ಗ್ರಾಮ ಪಂಚಾಯತಿ ಮೆಂಬರ್ಗಳ. ಆ ಒಂದು ಕೇಸಿಗೆ ಇನ್ವಾಲ್ವ್ ಆಗಿರ್ತಕ್ಕಂಥ ಮೆಂಬರ್ಗಳ ಬಗ್ಗೆ ನಾನು ಮಾತಾಡೋದು. ಎಲ್ಲ ಪಂಚಾಯತಿ ಮೆಂಬರ್ಗಳಿಗೆಲ್ಲ ಈ ಏನ್ ಭ್ರಷ್ಟಾಚಾರ, ಇದೇನು ಮಾತು ಕೊಟ್ಟು ತಪ್ಪೋದು ಅಲ್ರಿ. ನೋಡ್ರಿ, ನೋಡಿ, ಕಣ್ಣಲ್ಲಿ ನೀರ್ ಬರ್ತಾವ್ರಿ, ಕಣ್ಣಲ್ಲಿ ನೀರ್ ಬರ್ತವೆ. ಇಂಥ ವ್ಯಕ್ತಿಗಳಿಗೆ ಸಹಾಯ ಮಾಡ್ರಿ ನೀವು. ನಿನ್ನ ಮನೆಯಿಂದ ತಂದು ಹಾಕ್ಬೇಡ್ರಿ, ನಿಮ್ಮ ಮನೆಯಿಂದ ತಂದು ಹಾಕ್ಬೇಡಿ. ಹಾ, ನರೇಗದಂತೆ NRM ಅಂತ ಏ ಹೊಡಿತೀರಲ್ರಿ, ಅದ್ರಲ್ಲಿ ಕಳಿಸ್ರಿ. ಒಂದೇ ಒಂದು ವಾರ ಅಷ್ಟು ಕ್ಲೀನ್ ಆಗುತ್ತೆ ನಾಗಮ್ಮ ಕೇಶವಮೂರ್ತಿ ಬಡಾವಣೆ. ಒಂದೇ ವಾರ ಲೇಬರ್ಸ್ ಹತ್ರ ಮಾಡಿಸ್ತೀರೋ, JCB ಹತ್ರ ಮಾಡಿಸ್ತೀರೋ? ಹಾ, ಗೋಮಾಳ ಜಮೀನ್ರಿ ಅದು, ಗೋಮಾಳ ಜಮೀನು. 2005ರಲ್ಲಿ ನನ್ನ ಹೆಂಡತಿ ಮಾಂಗಲ್ಯ ಚೈನ್ಯವನ್ನು ಮಾರಿಬಿಟ್ಟು ಅದನ್ನ ಕ್ಲೀನ್ ಮಾಡಿಸ್ಕೊಟ್ಟಿದ್ರಿ ಅದು 2005ರಲ್ಲಿ. ನಾನ್ ರಾಜಕೀಯ ಮಾಡ್ಬೇಕು ನಂಗಿದ್ದಿದ್ರೆ ಈ ತರ ಹೋರಾಟಗಳು ಮಾಡ್ಕೊಂಡು ಇಡೀ ಇಂಡಿಯಾನೇ ಸುತ್ತರ್ಕೊಂಡ್ ಬಂದ್ಬಿಟ್ಟು ಒಂದು ಚಾನಲ್ ಮಾಡ್ಕೊಂಡ್ ಕುತ್ಕೊಂಡು ನಿಮಗೆ ಹೇಳ ಅಂತ ನೆಸೆಸಿಟಿ ಇರ್ಲಿಲ್ಲ. ಕೇಳಿ, ಅಲ್ಲೇ ವಾಸವಾಗಿರ್ತಕ್ಕಂಥ ಕೆಲವು ವ್ಯಕ್ತಿಗಳಿದಾರೆ, ಹೋಗಿ ಕೇಳಿ. ಯಾರು ಬಂದ್ರು ಸಪೋರ್ಟಿಗೆ? ಇದೇ ಗುಡಿಸ್ಲಕ್ಕೆಂದಿರ್ತಕ್ಕಂಥ ವ್ಯಕ್ತಿಗಳೇ ನನಗೆ ಬಂದಿದ್ದು. ಅದು ನಿಲ್ಸಿದ್ ಯಾರು ಕೇಳಿ, ಯಾರು ಒಡವೆಗಳು ಹೋದ್ವು ಕೇಳಿ. ಇವೆಲ್ಲ ಇಲ್ಲಿಂದ ಬರ್ಬೇಕ್ರಿ, ಇಲ್ಲಿಂದ ಅಲ್ಲ ಬರೋದು. ಮನುಷ್ಯತ್ವ, ಮಾನವೀಯತೆ ಮನುಷ್ಯನಲ್ಲೇ ಇರ್ಬೇಕೇ ಹೊರತು ಮೃಗಗಳ ರೀತಿಯಲ್ಲಿ ವರ್ತನೆ ಮಾಡಬಾರ್ದು. ಯಾವ್ಯಾವನ್ ಹೆಂಗೆಂಗೆ ಇದ್ದವನ್ ಹೆಂಗೆಂಗೆ ಆದ, ನೀನ್ ಯಾಕೆ ಇನ್ನೂ ಹಂಗೆ ಇದೀಯ ಅಂತ ಕೇಳ್ತಿರಲ್ಲ. ಸ್ನೇಹಿತರೆ, ವೀಕ್ಷಕರೇ, ಇದು ನಂದು ವಾಸ್ತವ್ಯ. ಬದಲಾವಣೆ ಆಗ್ರಿ, ನೀವು ಬದಲಾವಣೆ ಆಗಿ. ನೀವು ಬದಲಾವಣೆ ಆದ್ರೆ ನಾನು ಬದಲಾವಣೆ ಆದಂಗೆನೆ. ಮೊದಲು ಈ ಸರ್ಕಾರ ಅಂದ್ರೆ ಏನು, ಆ ಸರ್ಕಾರದಲ್ಲಿ ಬರ್ತಕ್ಕಂಥ ಸವಲತ್ತುಗಳೇನು, ಅವನ್ನೆಲ್ಲ ತಿಳ್ಕೊಳಕ್ ಇವರೆಲ್ಲ ಬಿಟ್ರೆ ತಾನೇ. ನಮ್ಮಪ್ಪ ಸಂಬಳ ಇದ್ದ ನೀನು ಸಂಬಳ ಇರೋಗು, ನಮ್ಮಪ್ಪ ಜೀತ ಇದ್ದ ನೀನು ಜೀತ ಇರೋಗು, ನಮ್ಮಪ್ಪ ಕೂಲಿ ಮಾಡ್ತಾ ಇದ್ದ ಕೂಲಿ ಮಾಡ್ತಾ ಇರೋಗು. ಈ ನಮೂನಿ ಮಾಡಿ ಮಾಡಿ ಎಲ್ಲರನ್ನು ಅನ್ಎಜುಕೇಟೆಡ್ ಮಾಡ್ತಾ ಇದ್ದೀರಾ. ಆ ತರ ಮಾಡೋದ್ ಬಿಟ್ಬಿಟ್ಟು ಒಳ್ಳೆ ಮಕ್ಳಿಗೆ ಎಜುಕೇಶನ್ ಕೊಡೋಣ ಅಂತ ಹೇಳಿದ್ರೆ ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಕರೇ ಇರೋದಿಲ್ಲ. ನಾಗಮ್ಮ ಕೇಶವಮೂರ್ತಿ ಬಡಾವಣೆಯಲ್ಲಿ ಒಂದು ಶಾಲೆ ಇದೆ. ಆ ಶಾಲೆಯಲ್ಲಿ ನಾಚಿಕೆ ಆಗ್ಬೇಕಾ HMಗೆ? ಏಟ್ ಸಲ ಹೇಳಿದ್ರು ಅದೇ ಕೆಲಸನೇ ಮಾಡೋದು. ಈಗೆಲ್ಲ ಕಾಂಪೌಂಡ್ ಬಿದ್ದು ಹೋಗಿದೆ, ಅಟ್ಲೀಸ್ಟ್ ಅದ್ ಬಿದ್ದಾಗ ಯಾವ ಮಕ್ಕಳು ಸಿಕ್ಕಿಲ್ಲಲ್ಲ ಅಲ್ಲಿ. ಇದು ನಾಗಮ್ಮ ಕೇಶವಮೂರ್ತಿ ಬಡಾವಣೆಯಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರಿಗೂ ತಿಳಿಸೋದೇನಂತ ಹೇಳಿದ್ರೆ, ನೀವೆಲ್ಲರೂ ಒಂದು ತಂಡ ಮಾಡ್ಕೊಳ್ಳಿ. ಈಗ ಇದೆ ಬಿಡಿ, ನಿಮ್ ತಂಡ ಇದೆ, ಎಲ್ಲ ಇದೆ. ದಯವಿಟ್ಟು ಈ ರಾಜಕಾರಣಿಗಳು ಅವೆಲ್ಲ ಒಂಥರ ಹೆಂಗಾಗ್ಬಿಟ್ಟಿದೆ ಆ ಏರಿಯಾ ಅಂತ ಹೇಳಿದ್ರೆ, ನೋಡಿ ಸ್ವಾಮಿ, ನೀವೇ ನೋಡಿ, ಕಣ್ಣ ನೋಡಿ, ಹುಳ ಉಪ್ಪಡೆ, ಚಿಕ್ಕ ಚಿಕ್ಕ ಮಕ್ಕಳುಗಳು, ಹಾ, ಯಾವ ರೀತಿ ಇದನ್ನ ಯಾವ ರೀತಿ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ ಸ್ವಾಮಿ. ಯಾವ ರೀತಿ ಹೇಳ್ಬೇಕು ಜಿಲ್ಲಾಧಿಕಾರಿಗಳೇ, ಯಾವ ರೀತಿ ಹೇಳ್ಬೇಕು ತಾಲೂಕ್ ದಂಡಾಧಿಕಾರಿಗಳೇ, ಇನ್ನು ಯಾವ ರೀತಿ ಹೇಳ್ಬೇಕು, ಎಷ್ಟು ಸಲ ಹೇಳ್ಬೇಕು, ಯಾವ್ಯಾವ ರೀತಿ ಹೇಳ್ಬೇಕು, ಹಾ ಹೇಳಿ. ಯಾವ ರೀತಿ ಮನೆ ಕಟ್ಕೊಂಡಿದ್ದಾರೆ ಒಂದ್ ಸತಿ ಹೋಗಿ ನೋಡಿದೀರಾ? ಯಾರು ಬಡವರು ಮಕ್ಕಳಲ್ವಾ, ಹೆಂಗ ಇರ್ತವೆ, ಹೆಂಗ ಬೀಳ್ತವೆ, ಹೆಂಗ ಹೋಯ್ತಾವ ಬಿಡು. ಈ ಮೆಂಟಾಲಿಟಿ ತೆಗೀರಿ ಸರ್ಕಾರಿ ಅಧಿಕಾರಿಗಳೇ.
ಅವರು ಬಡವರಾಗಿರ್ಬೋದು, ನಿಯತ್ತಿಂದ ಇದ್ದಾರೆ. ಯಾವ್ದೋ ಲಂಚ ಪಂಚ ಕೊಟ್ಬಿಟ್ಟು ಅಧಿಕಾರಕ್ಕೆ ಬಂದ್ಬಿಟ್ಟು ಅಧಿಕಾರದ ಆಸೆ ಇಟ್ಕೊಂಡು ಆ ನಕಲಿ ಮಾತುಗಳನ್ನು ಕೇಳ್ಕೊಂಡು ಇನ್ನೂ ಆ ಮಟ್ಟದಲ್ಲಿದ್ದಾರೆ. ಅವ್ರ ಮಕ್ಕಳುಗಳು ಎಜುಕೇಶನ್ ಹೋಗ್ಬೇಕು ಅಂತ ಹೇಳಿದ್ರೆ ಆ ಸ್ಕೂಲನ್ನು ಸಹ ಅದೇ ತರನೇ ಮಾಡಿದ್ದಾರೆ. ಇನ್ನು ಯಾವ ರೀತಿ ಬದಲಾವಣೆ ಆಗುತ್ತೆ ಹೇಳಿ? ಹೇಳಿ, ಯಾವ ರೀತಿ ಬದಲಾವಣೆ ಮಾಡಕ್ಕಾಗುತ್ತೆ? ಆದಷ್ಟು ಬೇಗ ಈ ಒಂದು ವಿಡಿಯೋ ನೋಡಿದ ತಕ್ಷಣ ನಮ್ಮ ದಾವಣಗೆರೆ ಜಿಲ್ಲಾಧಿಕಾರಿಗಳು ಹೇಗೋ ಉಸ್ತುವಾರಿ ಮಿನಿಸ್ಟರ್ ಹತ್ರ ಬಹಳ ಚೆನ್ನಾಗಿದ್ದಾರೆ, ದಯವಿಟ್ಟು ಇದೊಂದು ಕೆಲಸನಾದ್ರೂ ಮಾಡ್ಕೊಡಿ ಖಂಡಿತ. ಯಾಕೆ ಅಂತ ಹೇಳಿದ್ರೆ ಹಿಂದೆ ಮಾಂತೇಶ್ ಬೀಳಗಿಯವರಿದ್ದಾಗ್ಲೂ ಸಹ ನಾನು ಬಹಳ ಕಷ್ಟಪಟ್ಟೆ. ಬಟ್ ಅವ್ರು ಮಾಡ್ಕೊಡೋದಕ್ಕೆ ರೆಡಿ ಇದ್ರು, ಇವ್ರು ಮಾಡಿಸ್ಕೊಳಕ್ಕೆ ರೆಡಿ ಇಲ್ವಲ್ಲ. ಈಗ ರಾಜಕಾರಣಿಗಳು ಬಿಟ್ಬಿಡಿ, ದಯವಿಟ್ಟು ಜನಪ್ರತಿನಿಧಿಗಳು ಆಗಲಿಕ್ಕೆ ಅನ್ಫಿಟ್ ಆಗಿರ್ತಕ್ಕಂಥ ವ್ಯಕ್ತಿಗಳೇ ಅಲ್ಲಿರೋದು ಅಂತ ಅನ್ಸುತ್ತೆ. ಯಾಕೆ ಅಂತ ಹೇಳಿದ್ರೆ ನನ್ನ ಪಕ್ಷದಲ್ಲಿ ಇದ್ದ ಮಾಡ್ತೀನಿ, ನನ್ನ ಪಕ್ಷದಾಗಿದ್ದ ಅಲ್ರಿ. ಗ್ರಾಮ ಪಂಚಾಯತಿ ಯಾವುದೇ ಪಕ್ಷ ಇದೆ, ಯಾವ ಪಕ್ಷ ಇದೆ, ನೀವು ನೀವು ಮಾಡ್ಕೊಂಡು ಅಲ್ಲಿ ಎಲ್ಲ ಮಕ್ಕಳುಗಳನ್ನ, ಆ ಬಡವರು ಮಕ್ಕಳು ಸಾಯ್ತಾರ್ರಿ, ಸಾಯ್ತಾರೆ. ಇದಿಷ್ಟು ಇವತ್ತಿನ ಒಂದು ಎಪಿಸೋಡ್ ಅಲ್ಲಿ ಮುಗಿಸ್ತಾ ಇದ್ದೀನಿ. ಖಂಡಿತವಾಗಿಯೂ ನೋಡಿ, ಅಲ್ಲಿ ಒಬ್ಬ ವ್ಯಕ್ತಿ ಯಾವ ರೀತಿ ಹೇಳಿದ್ದಾನೆ, ಆ ಮನದಾಳದ ಮಾತುಗಳನ್ನ ನೀವು ಕೇಳಿ. ದಯವಿಟ್ಟು ಯಾರು ಸಹ ಈ ರೀತಿಯ ಒಂದು ಕಷ್ಟವನ್ನು ಅನುಭವಿಸೋದು ಬೇಡಪ್ಪ ದೇವರೇ ಅನ್ಬೇಕು. ಆ ಪರಿಸ್ಥಿತಿ ಅಲ್ಲಿ ನನಗೆ ಉಂಟಾಗುತ್ತೆ. ಆ ಪಕ್ಕದಲ್ಲೇ ಚಾನಲ್ಲು, ಆ ರೋಡ್ ಇಲ್ಲ, ಒಂದು ಕಾರು, ಒಂದು ಬೈಕು, ಒಂದು ಆಟೋ ಹೋಗ್ಲಿಕ್ಕೆ ಜಾಗ ಇಲ್ಲ ಅಂತ ಜಾಗದಲ್ಲಿ, ವಿಶಾಲವಾಗಿದೆ ಆ ಜಾಗ, ವಿಶಾಲವಾಗಿದೆ. ಆ ಸಮಯದಲ್ಲಿ ಬರೀ ನಾನು ಕ್ಲೀನ್ ಮಾಡಿಸ್ಲಿಕ್ಕೆ 1.5-2 ಲಕ್ಷ ರೂಪಾಯಿ ಹೋಗಿದ್ವು. ಅವಾಗ ಅಲ್ಲಿ ಸೈಟ್ ರೇಟ್ ಇದ್ದಿದ್ದೆ 10ರಿಂದ 12 ಸಾವಿರ. ಅಂತ ಸಮಯದಲ್ಲಿ ಲಕ್ಷಗಟ್ಲೆ ನನ್ನ ಹೆಂಡತಿ ಮಾಂಗಲ್ಯ ಚೈನವನ್ನು ಮಾರಿಬಿಟ್ಟು JCB touch ಅವನ್ನೆಲ್ಲ ತರಿಸ್ಬಿಟ್ಟು ಕ್ಲೀನ್ ಮಾಡಿಸಿದ್ದೆ. ಅವಾಗ್ಲೇ ನಾನು ಸಂಘ ಕಟ್ಟಿದ್ದೆ. ಅದಕ್ಕಿಂತ ಮುಂಚೆ ಒಂದು ಕಟ್ಟಿದ್ದೆ. ಅದಾದ್ಮೇಲೆ ಮತ್ತೆ ಶರಶಕ್ತಿ ಯುವ ವೇದಿಕೆ, ಶರಶಕ್ತಿ ನೋಡಿ, ಆ ಟೈಟಲ್ ಇವತ್ತಿಗೂ ನನ್ನ ಇದರಲ್ಲೇ ಇದೆ. ಬಟ್ ಇಲ್ಲಿ ನಾನು ಅಲ್ಲಿ ಆ ಜಾಗಕ್ಕೆ ಆ ಸಂಘಟನೆ ಅವಶ್ಯಕತೆ ಇತ್ತು ಅಂತ ಮಾಡಿದೆ. ಅಂತ ಶರಶಕ್ತಿಯನ್ನೇ ಬೇರೆ ದಾರಿಯಲ್ಲಿ ಹೋಗೋ ರೀತಿ ಮಾಡಿಬಿಟ್ರು ಅಂತ ಆ ಸಮಯದಲ್ಲಿ ಇದ್ರು. ಈಗ ಬಿಡಿ, ಅವ್ರು ಚೆನ್ನಾಗಿದ್ದಾರೆ, ಅವ್ರು ಚೆನ್ನಾಗೇ ಇರ್ಲಿ, ಅವ್ರ ಮಂತನಕ್ಕೆ ಅವ್ರು ಚೆನ್ನಾಗೇ ಇರ್ಲಿ. ಆದ್ರೆ ಅಲ್ಲಿ ಚೆನ್ನಾಗಿಲ್ದೇ ಇರ್ತಕ್ಕಂತ ವ್ಯಕ್ತಿಗಳು ಒಂದ್ ಸ್ವಲ್ಪ ಹೆಲ್ಪ್ ಆಗ್ಲಿ ಅಂತ ನಾನು ಈ ವಿಡಿಯೋವನ್ನ ನನ್ನ DVG voice ಮುಖಾಂತರ ನಿಮಗೆ ತಿಳಿಸ್ತಾ ಇದ್ದೀನಿ. ಮಾನ್ಯ ಜಿಲ್ಲಾಧಿಕಾರಿಗಳು, AC ಸಾಹೇಬರು ಹಾಗೂ ತಾಲೂಕು ದಂಡಾಧಿಕಾರಿಗಳು ಹಾಗೂ EO ರಾಂಭಾವರೇ, ಇದನ್ನಾದ್ರೂ ಮಾಡ್ರಪ್ಪ. ನೋಡಿ, ಎಲ್ಲ ಇದನ್ನು ಮಂತ್ರಿಗಳ ಮೇಲೆ, MPಗಳ ಮೇಲೆ, MLAಗಳ ಮೇಲೆ ಹೇಳಿ ನೀವು ಜಾರ್ಕೊಳ್ಳೋದು ನೋಡ್ಕೊಂತೀರೋ, ನಿಮಗೆ ಬಿಟ್ಟಿದ್ದು. ಇದಿಷ್ಟು ಇವತ್ತಿನ ಸುದ್ದಿ. ಮುಂದಿನ ಸಂಚಿಕೆಯೊಂದಿಗೆ, ಇನ್ನೊಂದು ವಿಶೇಷ ಸಂಚಿಕೆಯೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.
ಅದನ್ನ ಮಾಡೋದು.
ಬಾ ಬಂದತ್ತೆ.
ಹಾ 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 ಇದು ಈ ತರ ಇದ್ರು ಸಮೇತನು ನೀವು
ಏನಿಲ್ಲ, ಯಾವ ಇಲ್ಲ ಇಲ್ಲಿ ಬರೋವಂಥವು ಯಾವ ಇಲ್ಲ. ಈ ಅಂದ ಹೊತ್ಕೊಂಡ ಹೋಗ್ಬೇಕು ರೋಡಿಗೆ. ರೋಡಿಗೆ ಹೊತ್ಕೊಂಡು ಹೋಗ್ಬೇಕು, ಇಲ್ಲ ಅಂದ್ರೆ ರೋಡ್ನಿಂದ ಹೊತ್ಕೊಂಡ್ ಬರ್ಬೇಕು. ಇದ್ರ ಮೇಲೆ ಹೋದ್ರೆ ಇಲ್ಲೇ ಐತಲ್ಲ ಬ್ಯೂಟಿ ಮರತಕ್ಕ, ಅಲ್ಲೇ ಒಯ್ಯೋದು ನಡೆಯೋದು. ಇಂಥ ಬಿಟ್ರೆ ಇನ್ನೇನಲ್ಲ, ಪಂಚಾಯತಿ ಆಗಲಿ ಯಾವ ಅಧಿಕಾರಿಗಳಾಗಲಿ ಏನು ಮಾಡಲ್ಲ ಇಲ್ಲಿ.
ಇದು ಶಿರಮಗೊಂಡನಹಳ್ಳಿ ಗ್ರಾಮ ಪಂಚಾಯತಿ ನಾಗನೂರಿ ಸೇರುತ್ತೆ.
ನಾಗನೂರು ಸೇರ್ತದೆ.
ಇದಕ್ಕೆ ನಾಗಮ್ಮ ಕೇಶವಮೂರ್ತಿ ಬಡಾವಣೆ ಅಂತಾರೆ.
ಹೌದು.
ಹೌದಾ?
ಹೌದು.
ನೀವು ಇಲ್ಲಿ ಎಷ್ಟನೇ ಇಸ್ವಿಯಿಂದ ಬಂದ್ರಿ?
2004ರಿಂದ ಬಂದ್ರ ನಾವು.
ಇಲ್ಲಿ ಮನೆ ಕಟ್ಕೊಂಡು ಎಷ್ಟು ವರ್ಷ ಆಯ್ತು?
ಇಲ್ಲಿ ಮನೆ ಕಡೆಯಿಂದ 2 ವರ್ಷ ಆಯ್ತು.
ಈ ಮನೆ ಕಟ್ಕೊಂಡು 2 ವರ್ಷ ಆಯ್ತು. ಇಲ್ಲಿ ನೋಡಿ, ಈಗ ಇಲ್ಲಿ ಕಟ್ಕೊಂಡ್ಲಿಕ್ಕೆ ನಿಮಗೆ ಯಾರು ಹೇಳಿದ್ದು?
ಊರು ಅವನು ಬಿರಪ್ ಚಂದ್ರಪ್ಪ, ಮಲ್ಲಿಕಪ್ಪ ಅವ್ರ ಅಳತೆ ಮಾಡಿ ಮಾಡಿ ಅವರ ಕೊಟ್ರದ. ಮತ್ತೆ ಸುಳ್ಳು ಹೇಳಲ್ಲ ನಾವು. ಬೇಕಾದ್ರೆ ಇದ್ರ ಬಂದು ಕೇಳಿದ್ರೆ ಇದನ್ನೇ ಹೇಳಲ್ಲ.
ಆಯ್ತು ಸರಿ, ಇಲ್ಲ ಬಡವರಿಗೆ ಮನೆ ಕಟ್ಸ್ಕೊಡೋದು ಒಳ್ಳೆ ಉದ್ದೇಶ, ಆದ್ರೆ ಅದಕ್ಕೆ ತಕ್ಕನಂಗೆ ಕ್ಲೀನ್ ಇರ್ಬೇಕಲ್ಲ. ನೋಡ್ರಿ, ಅಲ್ಲಿ ಅಲ್ಲಿ ನೋಡಿ ದೊಡ್ಡ ಗುಂಡಿ ಇದೆ, ಅಲ್ಲಿ ಸೀದಾ ಒಬ್ಬ ಹುಡುಗ ಬರ್ತಾ ಇದ್ದಾನೆ. ಅಲ್ಲಿ ಬಿದ್ದ ಅಂದ್ರೆ ಸೀದಾ ಚಾನಲ್ಗೆ ಹೋಗ್ತಾನ ಅವನು.
ಹೌದೌದು.
ಹೌದಾ? ಮತ್ತೆ ಇಂಥ ವಾತಾವರಣದಲ್ಲಿ ನೀವು ಇಟ್ಕೊಂಡು, ನೋಡಿ ಚಿಕ್ಕ ಚಿಕ್ಕ ಮಕ್ಕಳು, ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಇಲ್ಲಿ ಊರಿಂದ ವೇಸ್ಟೇಜ್ ನೀರೆಲ್ಲ ಈ ಚಾನಲ್ ಹೋಗ್ತಾ ಇದೆ ನೋಡಿ. ಇದೇ ಚಾನಲ್, ಇಲ್ಲೇ ಮನೆ. ಸ್ಮಾರ್ಟ್ ಸಿಟಿ ಪಕ್ಕದಲ್ಲಿರ್ತಕ್ಕಂಥ ಜೆ ಎಚ್ ಪಟೇಲ್ ಬಡಾವಣೆ ಪಕ್ಕದಲ್ಲಿರ್ತಕ್ಕಂಥ ನಾಗಮ್ಮ ಕೇಶವಮೂರ್ತಿ ಬಡಾವಣೆ. ನೋಡ್ರಿ, ಅಲ್ಲಿ ಮಕ್ಕಳೆಲ್ಲ ಆಡ್ತಾ ಇದಾವು. ಅಲ್ಲಿ ಪಕ್ಕದಲ್ಲೆಲ್ಲ ಫುಲ್ಲು ಹುಲ್ಲೆಲ್ಲ ಬೆಳೆದಿದೆ. ಇದು ಹಾವು ಯಾವ ಹೊಡೆದಿವಿ ಅಂತ ಹೇಳಿದ್ರಲ್ಲ?
ಮೊನ್ನೆ ಏನೋ ಇವತ್ತು 4 ದಿವಸ ಆಯ್ತು ಸರ್ ಹೊಡೆದು ಹೊಡೆದು ಹಂಗೆ ಚೆನ್ನಾಗಿ ಹಾಕಿದ್ದು. ಮತ್ತೆ ನಿನ್ನೆ ಹೋಗ್ಲಿಲ್ಲ. ಕತ್ಲಾಗಿತ್ತಲ್ಲ, ಏನ್ ಸುಡೋದು ನಾವು ಹಂಗ
ಇಲ್ಲಿ ಯಾರು ಸತ್ರುನು ಯಾರು ಇದ್ದಿದ್ರು ಯಾವ್ದು ವೆಹಿಕಲ್ ಇಲ್ಲಿ ಬರಕ್ಕೆ ಚಾನ್ಸೇ ಇಲ್ಲ.
ಬರಂಗ ಇಲ್ಲ.
ಹಾ ಹಾ ಹಾ
ಯಾವ್ದು ಯಾವ್ದಕ್ಕೂ ಬರಂಗಿಲ್ಲ.
ಎಷ್ಟೆಷ್ಟು ಕೊಟ್ಟಿದ್ದಾರೆ ಇಲ್ಲೆಲ್ಲ ಸೈಟು?
ಇಲ್ಲಿ ಎಲ್ಲರಿಗೆ ಆ ಕಡೆಗೆಲ್ಲ 30, ಅಲ್ಲ 20 30 ಕೊಟ್ಟಾರೆ. ನಮ್ಗೆ ಇಲ್ಲಿ 15 20 ಕೊಟ್ಟಾರ. 15 30.
ಹ್ಮ್ ಹ್ಮ್ ಇಲ್ಲಿವರೆಗೂ ಇದೆ ಚಾನಲ್?
ಇದು ಹೌದು, ಇದು ಒಳಗಲ್ಲಿದು.
ಹ್ಮ್ ಹ್ಮ್ ಹ್ಮ್
ಅವಾಗ ದನ ಕರ ಎಳಿಯಕ್ ಮಾಡ್ಕೊಂಡಿದ್ರೇನ.
ಹ್ಮ್ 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 ಹ್ಮ್
ಇದು ಓಟ ಹೌದು ನೋಡಿ ಸರ್, ಇದು ಓಟ ಅದ ಇದು. ಏನ್ ಮಾಡ್ಬೇಕು ಇವ್ರಿಗೆ? ಹಾಂ, ಯಾರು ಅದರಪ್ಪ ಅಧಿಕಾರಿಗಳು ಇಲ್ಲಿ? ಸುಮ್ಮನೆ ಅವ್ರು ಎಲೆಕ್ಷನ್ ಬಂದು ಅಷ್ಟ ಕಂಡ್ರಿ ಇಲ್ಲಿ ಬರೋದು.
ಎಲೆಕ್ಷನ್ ಇದ್ದಾಗ ಮಾತ್ರ.
ಹೌದೌದು. ಇದೇ ಇದೇ ಶಂಕರಪ್ಪನ ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ ಬಂದ್ರು ಇದನ್ನ ಹೇಳೋದು. ನಾವ್ ಅದಾವೆ, ನಾವ್ ಮಾಡಿಸ್ಕೊಡ್ತೇವೆ, ಓಟ್ ಹಾಕ್ರಿ ಅನ್ನೋದು.
ಗ್ರಾಮ ಪಂಚಾಯತಿ ಮೆಂಬರ್ಗಳ ಹತ್ರ ಏನಾರು ಹೋಗಿದ್ರಾ?
ಎಲ್ಲಾ ಕಡೆಗೆ ಹೋಗಿ ಬಂದವ್ ಸರ್. ಎಲ್ಲಾ ಕಡೆಗೆ ಹೋಗಿ ಬಂದ್ ನೆಲೆ ನಿಂತದ ನಾವು.
ಹ್ಮ್ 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 ಏಯ್.
ಈಗೇನ ಬೆಂಗಳೂರಿಗೆ ಉಳಿದ್ರದು. ಈ ಬೆಂಗಳೂರಿಗೆ ಹೋಗೋದು ಒಂದ ಉಳಿದ್ರದು. ಇದನ್ನ ಬಿಟ್ಟು
ಬೆಂಗಳೂರಿಗೆ ನೀವು ಹೋದ್ರೆ ನ್ಯಾಯ ಸಿಗುತ್ತಾ?
ಅಯ್ಯ ಸಿಗುತ್ತೆ.
ಹಾ?
ಅಯ್ಯ ಅಲ್ಲಿ
ಟೋಟಲ್ ಎಷ್ಟು ಮನೆಗಳಿದಾವೆ ಇಲ್ಲಿ?
ಇಲ್ಲಿ ನಮ್ಮೂರವು ಟೋಟಲ್ ಇಲ್ಲಿ ಒಂದು 120 140 ಮನೆ ಇರ್ಬೋದು.
ಹ್ಮ್ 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 ನೋಡಿ, ಹಂಗಾದ್ರೂ ಒಂದು ರೋಡು ಒಂದು ಇದಿಲ್ಲ.
ಇಲ್ಲ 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 ಇಲ್ಲ, ಯಾವ್ದು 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 ಅಂತಕ್ಕದ್ದಲ್ಲ. ಹೆಂಗದಿರ ಅಂತ ಕೇಳಾರ ಇಲ್ಲ ಇಲ್ಲಿ.
ಆದ್ರೂ ನಿಮ್ಮ ಓಟ್ಗಳೆಲ್ಲ ಬೇಕು ಅವರಿಗೆ.
ಬೇಕು ಬೇಕು ಬೇಕು, ಓಟ್ ಆದ್ರೆ ಬೇಕು. ಅವ್ವ ಬೇಕಾದ್ರೆ ಸಂಧ್ಯಾ ಮೂಲೆ ಗಿಡ ಪಳ ಎಲ್ಲ ಇರ್ಲಿ, ಅವ್ವ ಬರ್ತಾರೆ ಜನಗಳು. ಈ ಟೈಮ್ನಾಗ ಬರಲ್ಲ.
ಎಲೆಕ್ಷನ್ ಇದ್ದಾಗ ಆಧಾರ್ ಕಾರ್ಡ್ ತಂಬ, ಕ್ಯಾಶ್ ಇನ್ಕಮ್ ತಗೊಂಬ, ಅವನ್ ತಗೊಂಬ, ಇವನ್ ತಗೊಂಬ, ಅವನ್ ಹೇಳ್ತಾರೆ ಹೊರ್ತು ಎಲೆಕ್ಷನ್ ಇದ್ದಾಗ ಅವೆಲ್ಲ ತಗೊಂಡೋಗಿ ಎಲ್ಲ ಡಿಸ್ಪ್ಲಿನ್ಗೆ ಒಗದಾಬಿಟ್ರೆ.
ಅಲ್ಲ, ಇದೆಲ್ಲ ಗೋಮಾಳ ಜಮೀನು.
ಹೌದೌದು.
ಹೌದಾ? ಬಡವರಿಗೆ ಕಟ್ಕೊಡ್ಬೇಕು ಅಂತ ಇದೆ.
ಆಯ್ತು.
ಬಹಳ ಜನ ಬಡವರಿದ್ದಾರೆ ಅಂತ ಇದು ಮಾಡ್ಕೊಂಡಿರ. ಅಟ್ಲೀಸ್ಟ್ ಅದು ಕ್ಲೀನ್ ಮಾಡಿಸ್ಲಿಕ್ಕೆ ನೀವು ಪಂಚಾಯತಿಗೆ ಒಂದು ಅರ್ಜಿನಾದ್ರು ಕೊಟ್ಟಿದ್ದೀರಾ?
ಎಲ್ಲದೂ ಕೊಟ್ಟ ಸರ್, ಎಲ್ಲದೂ ಕೊಟ್ಟ. ಅದು ಸ್ವಂತ ಸೈಟ್ ಏನಪ್ಪ, ನಿನಗೆಲ್ಲ ರಕ್ಪತ್ರ ಕೊಟ್ಟರೇನಪ್ಪ, ನಾನೇ ಕ್ಲೀನ್ ಮಾಡ್ಕೊಡ.
ಆದ್ರೆ ನಾವು ಬಡವರಲ್ಲಪ್ಪ.
ಬಡವ್ರಂದ್ರೆ ನಮಗೆ ಗೊತ್ತಿಲ್ಲಪ್ಪ. ನೀನು ಡೋರ್ ನಂಬರ್ ಇದ್ರೆ ಅಷ್ಟೇ ನೀನು ನಾನು ಕೇಳ.
ಎಲೆಕ್ಷನ್ ಓಟ್ ಹಾಕಕ್ಕೆ ಕೇಳಕ್ ಬರ್ತಾರಲ್ಲ, ಅವಾಗ ನೀವು ಕೇಳಬೇಕು.
ಅಯ್ಯ ಅಲ್ಲ, ಅದನ್ನೇ ಕೇಳಿದ್ದಾತು ಮಾಡ್ತಾವಣ. ಯಾಕೆ ಹಂಗೆ ಮಾಡ್ತೀರಿ? ಇವತ್ತು ಬರ್ತಾವ, ಈ ತಿಂಗಳು ಬಂದಾಗ ಬರ್ತಾವ, ನೋಡ್ಬೇಕು ಅವ್ರವ. ಆ ಟೈಮ್ನಾಗ ಭಾರಿ ಹೆಂಗ್ ನಿಮಿಷ ಬಿಡದ ಊರಲ್ಲಿ. ಎಲೆಕ್ಷನ್ ಇದ್ದಾಗ ಅಷ್ಟೇ ಇಲ್ಲ ಜನಗಳು ಬರೋದು, ಇನ್ನು ಇದ್ದರೆ ಯಾರು ಬರಲ್ಲ.
ಹ್ಮ್ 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 ನೋಡಿ, ಇದು ಅವ್ರ ಮನೆ ಮುಂದಿರ್ತಕ್ಕಂಥ ಜಾಗ. ಇದು ಬರೀ ಇವ್ರು ಒಬ್ರು ಮನೆ ಮುಂದೆಲ್ಲ, ಟೋಟಲ್ ಆಗಿ ಈ ಏರಿಯಾದಲ್ಲಿ ಏನು 120, 130, 140 ಮನೆ ಅಂತ ಹೇಳ್ತಾರಲ್ಲ, ಅಷ್ಟು ಮನೆ ಮುಂದೆ ಇದೇ ರೀತಿಯಲ್ಲಿದೆ. ನೋಡಿ, ಯಾವ ರೀತಿಯಲ್ಲಿ ಜೀವನ ಮಾಡ್ತಾರೆ ಇಲ್ಲಿ ಜನ, ವಾಸ್ತವ್ಯ ಯಾವ ರೀತಿ ಇದೆ ಅನ್ನೋದ್ರ ಬಗ್ಗೆ ಗ್ರಾಮ ಪಂಚಾಯಿತಿ ಮೆಂಬರ್ಗಳು, ಸದಸ್ಯರುಗಳು, ಅಧ್ಯಕ್ಷರುಗಳು, PDOಗಳು ಸ್ಥಳಕ್ಕೆ ಭೇಟಿ ಕೊಟ್ಟು ಮುಂದಿನ ಒಂದು ಕ್ರಮವನ್ನು ಕೈಗೊಳ್ಳಬೇಕು ಅಂತ DVG voice ಮೂಲಕ ಕೇಳ್ಕೊಳ್ತಾ ಇದ್ದೀವಿ.